ನೋಡ್ರಿ, ಇಲ್ಲಿ ಆಳು ಗ್ಲಾಸ್ನಾಗ ಪ್ಯೂರ್ water ಐತೆ, ನೀರು. ನೀರಲ್ಲಿದ್ದ ದೀಪ ಹೇಗೆ ಹಚ್ಬೇಕಂತ ತೋರಿಸ್ಕೊಡ್ತೀವಿ ನಾವು. ನೋಡ್ರಿ, ಪ್ಯೂರ್ ನೀಟ್ ನೀರಿವು, ಡೀಸೆಲ್ ಅಲ್ಲ, ಪೆಟ್ರೋಲ್ ಅಲ್ಲ, ಬೇರೆ ಯಾವುದೇ ರಾಸಾಯನಿಕ ಕೆಮಿಕಲ್ ಏನಲ್ಲ, ಇದು ನೀರೇ, ಇವು ಕುಡಿಯೋ ನೀರು. ಇದರಲ್ಲಿದ್ದ ದೀಪ ಹಚ್ಚೋದು ತೋರಿಸ್ಕೊಡ್ತೀವಿ. ಇಲ್ಲಿ ಒಂದು ಬಾಟ್ಲಿ ಅದ ನೋಡ್ರಿ. ಈ ಬಾಟ್ಲ್ಯಾಗ, water ಬಾಟ್ಲ್ಯಾಗ ಆದ್ರೆ ನಿಮ್ಗೆ ಗೊತ್ತಾಗುತ್ತಾ, ಇಲ್ಲಾಂದ್ರೆ ಏನಾರು ಮಿಕ್ಸ್ ಮಾಡ್ತಾರ ಅಂತೇಳಿ ಬಾಟಲಲ್ಲೇ ಹಾಕಿ ಹಚ್ಬೇಕಂತ ನಿಮ್ಗೆ ಕಾಣುತ್ತಲ್ಲ ಕಣ್ಣಿಗೆ, ಅದ್ರ ಸಲುವಾಗಿ ಬಾಟಲ್ನಾಗ ಹಾಕ್ತೀವಿ ನಾವು.
ಈ ಕಡೆ ಈ ಕಡೆ ಈ ಕಡೆ
ಆ ನೀರು ಈ ಬಾಟ್ಲಿಗೆ ಹಾಕಿ ಇಲ್ಲಿ ಬತ್ತಿ ಮಾಡಿಕೊಂಡಿದ್ದೀವಿ ನೋಡ್ರಿ. ಈ ಬತ್ತಿನ ಇದ್ರೊಳಗಡೆ ಹಾಕಿದರೆ ನೋಡಿ ನೋಡ್ರಿ ಲೈವ್ ಆಗಿ ತೋರ್ಸಕತ್ತೀವಿ ಬತ್ತಿ.
ಈ ಕಡೆ
ಅದು ಯಾಕಷ್ಟುದ್ದ ಅಂದರೆ ಬಾಟ್ಲಿ ದೊಡ್ಡದಾದಲ್ಲ, ಎರಡು ಗ್ಲಾಸ್ ನೀರು ಅದಕ್ಕೆ ಹಿಡಿತೋ ಹಿಡಿಯೋದಿಲ್ಲ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಬತ್ತಿ ದೊಡ್ಡದೇ ಮಾಡೀವಿ. ಅದನ್ನು ಪಕ್ಕಕ್ಕಿಟ್ಟು ಇವಾಗ ನೀರು ಇದಕ್ಕೆ ಹಾಕ್ತೀವಿ ನಾವು water ಬಾಟ್ಲಿಗೆ. ಎರಡು ಗ್ಲಾಸ್ ನೀರು ಪೂರ್ತಿ ಅದಕ್ಕೆ ಹಾಕ್ತೀವಿ ನೋಡಿರಿ. ಇನ್ನೊಂದು ಗ್ಲಾಸ್ ಮತ್ತೆ ಹಾಕಕತ್ತೀವಿ. ಪ್ಯೂರ್ water ಅದು ನೋಡಿ ಫ್ರೆಂಡ್ಸ್, ನೀರೇ ಅದು. ಫ್ರಿಜ್ನಾಗಿರೋ ನೀರು ತಣ್ಣಗಿದೆ. ಇವಾಗ ಅದು ಮುಚ್ಚಳನ ಮುಚ್ತೀವಿ ನೋಡಿರಿ. ಈ ರೀತಿ ನೀರೆಲ್ಲ ಬಿಟ್ಟು ಮುಚ್ಚಕತ್ತೀವಿ. ಮುಚ್ಚಿದ ನಂತರ ಇವಾಗ ಕಡ್ಡಿ ಕೊರಿಬೇಕು ನೋಡಿರಿ. ಕಡ್ಡಿನೂ ಕೊರೆದಾಯ್ತು ನೋಡಿ. ದೀಪ ಯಾವ ರೀತಿ ಹತ್ತಿತಂತ ನೋಡಿರಿ ಫ್ರೆಂಡ್ಸ್. ಪ್ಲೀಸ್ subscribe, ಲೈಕ್ ಮಾಡಿ, ನಮ್ಮ ಚಾನಲ್ನ ಎಲ್ರಿಗೂ ಶೇರ್ ಮಾಡಿ ನೋಡಿರಿ. ಬೇಸಿಗೆಯಲ್ಲಿ ಕರೆಂಟ್ ಇಲ್ಲ ಆದರೆ ಈ ರೀತಿ ದೀಪ, ನೀರಿನ ದೀಪ ಹಚ್ಕೋಬೋದು ನೀವೆಲ್ಲರೂ. ನಾವು ಹೊಸ್ದಾಗಿ ಒಂದು ಪ್ರಯೋಗ ಮಾಡೀವಿ, ಸಕ್ಸಸ್ ಆಗ್ಯದ. ಏನೋ ಆ ದೇವ್ರ ಸೃಷ್ಟಿ ಇದು.
ಉರಿತಾನೇ ಇದೆ. ಏನು ತಪ್ಪೈತಿ? ಉರಿತಾನೇ ಇದೆ ದೀಪ.
ನೋಡ್ರೀಗ ದೀಪ ಹಚ್ಚಿದಾರ ಇನ್ನೂ ಉರಿಯಕತ್ತದಲ್ಲ ಹೆಂಗೆ ಅಂತ ಕೇಳಕತ್ತಾರ ನೋಡ್ರಿ. ಇನ್ನೂ ಉರಿತಾನೇ ಇದೆ ದೀಪ.
Chotu, wow, super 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 super.
ಅದಕ್ಕ
ಹೆಂಗಪ್ಪ ನೀರಿನ ದೀಪ ಹೆಂಗದ?
ನಾನು ದೇವ್ರಿಗೆ ಬೇಡ್ಕೊಂಡು.
ಹೌದಾ?
ಬೇಡ್ಕೊಂಡು ದೇವ್ರಿಗೆ ದೀಪ ಹಚ್ಚಲಂತ ಅಬ್ಬ.
ಹಿಂಗ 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 ಅಲ್ಲಿ ತೋರ್ಸು, ಹಿಂಗೆ ತೋರ್ಸು. ಪ್ಲೀಸ್ ಫ್ರೆಂಡ್ subscribe ಮಾಡಿರಿ.
ಪ್ಲೀಸ್ subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್, ಮುಂದಕ್ಕೆ ಬಾಯ್ ಸ್ವಲ್ಪ ಹೇಳಿ. ಇವಾಗ ಇಂಥದ್ದು ಹೋಯ್ತು, ಈ ಕಡೆ ಬಾ. ಹ್ಞೂ,
ಏನು?
ನೋಡ್ರಿ, ಇನ್ನೂ ಉರಿಯಕತ್ತದ. ಮೂರು ನಾಲ್ಕು ನಿಮಿಷ ಆಯ್ತು ನಾವು ಹಚ್ಚಿ ದೀಪ.
ಪ್ಯೂರ್ water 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 ನೋಡಿ, water
ಏನು ಆರ್ತಾನೆ ಇಲ್ಲ, ನೀರೇ ನೋಡ್ರಿ, ಏನಿಲ್ಲ, ಬೇರೆ ಏನಿಲ್ಲ ನೋಡ್ರಿ.
ಯಪ್ಪ,
water
ಇಲ್ಲಿ ಚೆಲ್ಲಿದಾವ ನೀರುನುಗ,
ಆರು ಹತ್ತೈತೆ.
water
ನೆಲದ ಮೇಲೆ ಚೆಲ್ಲಿದ್ರು ಹಂಗೆ ಇದಾವೆ ನೀರು ನೋಡಿ.
water ಇದು ಪ್ಯೂರ್ ವಾಟರ್ ಇದು.
ಪ್ಯೂರ್ ವಾಟ್ರೇ ಇದು ನೋಡ್ರಿ.
ಯಪ್ಪ
ಸಕ್ಸಸ್.
ಯಪ್ಪ, ನಾ ಹೇಳಲ್ಲ.
ಏ ಇಲ್ಲಿ ಬಿಡು, ಸಕ್ಸಸ್ ಸಕ್ಸಸ್ ಬಿತ್ತದು.
ಯಪ್ಪ,
ಏನೋ ಒಂದು ಹೊಸ ಪ್ರಯತ್ನ ಮಾಡಿದ್ವಿ, ಏನೋ ಹಂಗೆ ಉರಿಯಕತ್ತದ
ಸಬ್ಸ್ಕ್ರೈಬ್ ಮಾಡಿ, ಶೇರ್
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಕುಂದ್ರ, ಬೇಸ್ ಕುಂತ್ಕೇಸಿ ಹೇಳ.
ನೋಡ್ರಿ. ನನ್ನ ಮಗ ಕೂಡ ಅವರಪ್ಪ ಹಚ್ಚಿದ ದೀಪಕ್ಕೆ ಮುಂದೆ ಕುಂತು ಪೋಸ್ ಕೊಡಕತ್ತಾನ. ಹೆಂಗೆ ಬಂತಪ್ಪ ಚೋಟು? ಸೂಪರ
ಸಬ್ಸ್ಕ್ರೈಬ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.
ನೋಡಿ ಹೆಂಗೆ ಉರಿಯಕತ್ತದ ನೀರಿಂದು ದೀಪ. ಟೈಮ್ ಬಂದು ಆರು ನಲವತ್ತೈದು ಆಗ್ಯದ. ಅದಕ್ಕೆ ವಾತಾವರಣ ಈ ರೀತಿ ಆಗ್ಯದ. ಆದರೂ ಹೊರಗಡೆನೇ ವೀಡಿಯೋ ಮಾಡೀವಿ.
ಟೂರಿ ಕುಂತೈತ್ ನೋಡ್ರಿ, ಆರವಲ್ತದ್ರಿ.